ಗವರ್ನರ್ ಸತೀಶ್ ಅವ್ರನ್ನ ಕೇಳ್ಕೊಳ್ತೀನಿ.
ಪ್ಲಾಟಿನಂ ಪ್ರಾಯೋಜಕರು Rotary Bengaluru light side president Sudhakar Panda. ಮುಂದೆ ರೋಟರಿ ಬೆಂಗಳೂರು ಮಿಡ್ಟೌನ್ ಪ್ರೆಸಿಡೆಂಟ್ ರಾಜೇಶ್. ಮತ್ತಿನ ಸಿದ್ಧತೆ ಬೆಂಗ್ ರೋಟರಿ ಬೆಂಗಳೂರು ನಾಗರ್ ಬಾವಿ ಪ್ರಮೋದ್ ಅಂಡ್ ಶೀತಲ್. ಜೊತೆ ರೋಟರಿ ಬೆಂಗಳೂರು ಸೌತ್ ಪ್ರೆಸಿಡೆಂಟ್ ಶಿವರಾಮ್. ನಂತರದ ರೋಟರಿ ಬೆಂಗಳೂರು ಕೋರಮಂಗಲ.
ಗಳಿಂದ ನೃತ್ಯ ನಾಟಕಗಳನ್ನ ಇಡೀ ಜಗತ್ತಿಗೆ ತನ್ನ ಅತ್ಯುತ್ತಮ ಕೃತಿಗಳನ್ನ ನೀಡಿದೆ. Start from Raghavendra Achar sir, Guru Raghavendra Achar, Shakuntala ಅವರು.
ಈ ಪುಣ್ಯಕೋಟಿ ಆ್ಯಂಡ್ ಗೋವರ್ಧನ ಲೀಲಾ, ಅದು ಮ್ಯೂಸಿಕ್ ಇರ್ಬೋದು, ಅದು ಸ್ಕ್ರಿಪ್ಟಿಂಗ್ ಇರ್ಬೋದು, ಅದ್ರ ಕೊರಿಯೋಗ್ರಫಿ ಇರ್ಬೋದು, ಮಾಡಿ ಶರತ್ ಪ್ರಭಾತ್ ಇವತ್ತಿನ ಸೂತ್ರಧಾರ. Thank you, thank you, ನಮಸ್ತೆ.
ವನ್ಯಜೀವಿಗಳ ಪ್ರಕೃತಿಯ ಸಂಬಂಧಿತ ಛಾಯಾಗ್ರಹಣ ಸ್ಪರ್ಧೆಯನ್ನ ಏರ್ಪಡಿಸ್ತು. ಇನ್ಸ್ಟಾಗ್ರಾಮ್ನ ಮೂಲಕ ಬಹಳಷ್ಟು ಕ್ಯಾಂಪೇನು ಕೂಡ ನಡೀತು. ಅದರ ಬ- ಅದರ ವಿಷಯವಾಗಿ ಒಂದೆರಡು ಮಾತು ಹೇಳಿ ಅಂತೇಳಿ ಅಭಿಲಾಷ್ ಅವ್ರನ್ನ ಕೇಳ್ಕೊಳ್ತೇನೆ.
ಕರ್ನಾಟಕದ ವನ್ಯಜೀವಿ ಛಾಯಾಗ್ರಹಣ ಸ್ಪರ್ಧೆಯನ್ನು ನಡೆಸಿರೋದು ನಮ್ಮ ಫಾರೆಸ್ಟ್ ಎಸ್ ಒ ಎಸ್ ಸಂಸ್ಥೆ ಮತ್ತು ವೈಲ್ಡ್ ಕರ್ನಾಟಕ ಸೋಷಿಯಲ್ ಮೀಡಿಯಾ ತಂಡಕ್ಕೆ ಬಹಳ ಸಂತೋಷದ ವಿಚಾರ. ಈ ಅವಕಾಶ ನೀಡಿದಂಥ ರೋಟರಿ ತಂಡಕ್ಕೆ ಮತ್ತು ಈ ಕಾರ್ಯಕ್ರಮದಲ್ಲಿ ಸಂಪೂರ್ಣ ಬೆಂಬಲವನ್ನು ನೀಡಿರುವಂಥ ನಿಮಗೆಲ್ಲರಿಗೂ ಆ, ಹೃತ್ಪೂರ್ವಕ ಧನ್ಯವಾದಗಳು. ಈ ಛಾಯಾಗ್ರಹಣ ಸ್ಪರ್ಧೆಯಲ್ಲಿ ಭಾಗವಹಿಸಿದಂಥವರು ಮತ್ತು ಆ, ವಿಜೇತರನ್ನ ಆಲ್ರೆಡಿ ನಾವು ಕರೆ ಮಾಡಿ ನಿನ್ನೆ ಅವರಿಗೆ ತಿಳಿಸಿದ್ದೇವೆ. ಬಂದಿರೋರೆಲ್ಲರೂ ವೇದಿಕೆ ಮುಂಭಾಗಕ್ಕೆ ಬನ್ನಿ. ಆ, ಈಗಾಗಲೇ.
ಸಿದ್ಧಾರ್ಥ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.
So young, no? Amazing.